Good morning friends, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ನಾನು ಬಳ್ಳಾರಿಗೆ ಲೋಡ್ ಮಾಡ್ಕೊಂಬಂದಿದ್ದೆ ಜಿಂದಾಲ್ ಫ್ಯಾಕ್ಟ್ರಿಗೆ. ಖಾಲಿ ಮಾಡಿಬಿಟ್ಟು ಅಲ್ಲೇ ಒಂದಿನ ಆಲ್ಟ್ ಆಗಿತ್ತು, ಲೋಡ್ ಆಗಿರಲಿಲ್ಲ. ಮತ್ತೆ ಲೋಡ್ ಸೆಟ್ ಆಯಿತು. ಎಲ್ಲಿಂದ ಅಂದರೆ BG ಕೆರೆ, ಇಲ್ಲೆಲ್ಲ ಒಳಗಡೆ ಕರ್ಕೊಂಡು ಹೋಗ್ತಾರಂತೆ, 15-16 ಕಿಲೋಮೀಟ್ರ್ ಹೋಗ್ಬೇಕಂತೆ. ಕುಂಬಳಕಾಯಿ ಲೋಡಿಗೆ ಬಂದಿದ್ದೀನಿ. BG ಕೆರೆ ಬಂದುಬಿಟ್ಟು BG ಕೆರೆ ಊರೊಳಗಡೆಯಿಂದ ಕೊಂಡಳ್ಳಿ ರೋಡಲ್ಲಿ ಬರಬೇಕು. ಬಂದುಬಿಟ್ರೆ 1 ಕಿಲೋಮೀಟ್ರ್ ಬಂದರೆ ಒಂದು ರೈಲ್ವೆ ಬ್ರಿಡ್ಜ್ ಬರ್ತತೆ. ರೈಲ್ವೆ ಬ್ರಿಡ್ಜ್ ಪಾಸ್ ಆದಮೇಲೆ BKT ಕಾಟ ಅಂತ ಇದೆ ನೋಡಿ, ಇದೇ BKT ಕಾಟ. ಇಲ್ಲಿದ್ದೀನಿ. ಪೇಮೆಂಟ್ ಮಾಡಿಕೊಂಡು ಹೋಗ್ಬೇಕು ಹಳ್ಳಿಗೆ ಲೋಡು. ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಹೋಗಬೇಕು ಅಂತ ಹೇಳಿದ್ರು. ನಮ್ಮ ಫ್ರೆಂಡ್ ಗಾಡಿ ಒಂದು ಮುಂಚೆನೇ ಲೋಡ್ ಆಗಿತ್ತು ಇಲ್ಲಿಂದ, ಹಾಗಾಗಿ ಇಲ್ಲಿಂದ ಲೋಡ್ಗೆ ಹೋಗಬೇಕು. ಮೋಸ್ಟ್ಲಿ ಅದೇ ಪಾಯಿಂಟ್ಗೆ ಇರಬೇಕು ಅಂತ ಹೇಳ್ದೆ. ನಮ್ಮ ಫ್ರೆಂಡು ಫೋನ್ ಮಾಡಿದ್ದ ನನಗೆ. ಇಲ್ಲಿಂದ ಕಾಟ ಮಾಡಿಸ್ಕೊಂಡು ಪಾರ್ಟಿ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ. ಪಾರ್ಟಿ ಬಂದ ತಕ್ಷಣ ಕಾಟ ಮಾಡ್ಕೊಂಡು ಕಾಟ ಲೋಡಿಂಗ್ ಪಾಯಿಂಟ್ಗೆ ಹೋಗೋದು. ಬಂದರು ಕಾಟ ಮಾಡಿಸೋಣ, ಇವರೇ ಪಾರ್ಟಿ. ಕಾಟ ಮಾಡಿಸ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಒಂದು 200 ಮೀಟ್ರ್ ಬಂದರೆ ರೈಟ್ಗೊಂದು ರೋಡ್ ಬರುತ್ತೆ. ಆ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾರ್ಟಿ. ಬೈಕಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಕಚ್ಚಮ್ಮಲ್ಲಿ ಲೋಡಿಗೆ ಬಂದರೆ ಈ ಥರ ಚಿಕ್ಕ ಚಿಕ್ಕ ರೋಡಲ್ಲೆಲ್ಲ ಹೋಗ್ಬೇಕಾಗುತ್ತೆ. ಮರಗಳು ಟಚ್ ಆಗ್ತವೆ, ತಡಿತವೆ ಮರಗಳು. ಪ್ಲ್ಯಾಟ್ಫಾರಮಿಗೆಲ್ಲ ಕಸ ಹೊಡಿತಾ ಇದ್ದೀನಿ ನೋಡಿ. ಇದು ಎಷ್ಟೊಂದು ಗಲೀಜು ಬಿದ್ದಿದೆ ಕಸ. ಇದು ಅಲ್ಲಿ ಲಿಕ್ವಿಡ್ ತುಂಬ್ಕೊಂಬಂದಿದೆ ಜಿಂದಾಲ್ ಫ್ಯಾಕ್ಟ್ರಿಗೆ, ಅದು ಎಲ್ಲ ಲೀಕೇಜ್ ಆಗಿರೋದು ನೋಡಿ ಹೆಂಗಾಗಿದೆ ಕರ್ರಗೆ. ಅದು ಜಿಂದಾಲ್ಗೆ ಸ್ಲ್ಯಾಕ್ ಕೊಟ್ಟು ತುಂಬ್ಕೊಂಬಂದಿದ್ನಲ್ಲ, ಅದು ಲೀಕೇಜ್ ಆಗಿತ್ತು, ಅದು ಕರ್ಗಾಗಿತ್ತಲ್ಲ ಪ್ಲ್ಯಾಟ್ಫಾರಮ್ಗೆ, ಅದಕ್ಕೆ ಸ್ವಲ್ಪ ಟಾರ್ಪಲ್ ಹಾಕೋಕೆ ಹೇಳಿದ್ರು. ಅಲ್ಲಿಗೆ ಟಾರ್ಪಲ್ ಹಾಕಿ ಆಯಿತು, ಕಸ ಎಲ್ಲ ಹೊಡೆದು. ನೋಡಿ ತೋಟ ಇದೇನೆ, ಇದೇ ತೋಟ. ಬಂದಿದ್ದೀವಿ ಲೋಡ್ಗೆ. 2 ಟ್ಯಾಕ್ಟ್ರು ಬಂದಿದ್ದಾವೆ, ಒಂದು 15 ಜನ ಲೇಬರ್ ಬಂದಿದ್ದಾರೆ. 2 ಟ್ಯಾಕ್ಟ್ರು 2 ಗಂಟೆ ಅಷ್ಟೊತ್ತಿಗೆಲ್ಲ ಲೋಡ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಕುಂಬಳಕಾಯಿ, ಬೂದು ಕುಂಬಳಕಾಯಿ ಎಷ್ಟಿಷ್ಟು ದೊಡ್ಡದಿದೆ. ಫಸ್ಟ್ನೇ ಲೋಡು ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಬರ್ತಾ ಇದ್ದಾರೆ.
ಇದೇ ಊರು ನೋಡಿ, ಡೈರೆಕ್ಟರ್ ಪಾದಯಾತ್ರೆ ಮಾಡಿದ್ದಂತ ಹೇಳಿದ್ವಪ್ಪ.
ನಮಗೆ ತೋರಿಸಲ್ಲ ವಿಡಿಯೋ ಮಾಡಪ್ಪ. ಕಾಣಿಸಿದ್ದಪ್ಪ ನೀನು ಅದು ಕೂಡ ಪ್ಲೇಸ್.
12:30 ಆಯಿತು. ಲೋಡಿಂಗ್ ಇನ್ನೇನು ಕಂಪ್ಲೀಟ್ ಆಗ್ತಾ ಬಂತು. 1:30ಗೆ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟು ಟಾರ್ಪಲ್ ಹಾಕ್ತಾ ಇದ್ದೀವಿ. ಹತ್ತಿ ಜಗ್ಗಣ ಸ್ವಲ್ಪ, ಹತ್ಬಿಟ್ಟು ಜಗ್ಗು ಸ್ವಲ್ಪ. ಅವ್ರು ಹೇಳ್ಕ ಅಣ್ಣ, ಹೇಳ್ಕ ಹೇಳ್ಕ ಗುರು ಒಂಚೂರು. ಹಾಂ, ಹಗ್ಗ ಟಾರ್ಪಲ್ಲೆಲ್ಲ ಹಾಕ್ಕೊಂಡ್ವಿ. ಹೊರಡೋಣ ಅಣ್ಣ, ಬಾ ಬಾ ಕೆಳಗೆ ಬಾ, ಹೊರಡೋಣ. ಟಿಕೆಟಿ ಕಾಟದಲ್ಲಿ ಬಂದ್ಬಿಟ್ಟು ಕಾಟ ಮಾಡಿಸಿ ಮತ್ತೆ ಹಿಂದಗಡೆ ಎರಡು ಬೆಲ್ಟೆಲ್ಲ ಕತ್ರಿ ಹಾಕ್ಕೊಂಡೆ. ಇಲ್ಲಿಂದ ಹೊರಡಬೇಕು. ಲೋಡೆಲ್ಲ 30 ಟನ್ 260 kg ಬಂದೈತೆ, ಪಾಸಾಗುತ್ತೆ ಆರಾಮಾಗಿ. ಬಾರ್ಡ್ರಲ್ಲೆಲ್ಲ ನೀಟಾಗಿ ಬೆಲ್ಟೆಲ್ಲ ಹಾಕ್ಕೊಂಡಿದ್ದೀವಿ ಹಿಂದಗಡೆ. ಇನ್ನು journey ನಾಗ್ಪುರ್ ಕಡೆ ಸ್ಟಾರ್ಟ್. ಸ್ನೇಹಿತರೆ, ಟನ್ನೇಜು 30 ಟನ್ 260 kg ಬಂದೈತೆ. ಪಾಸಿಂಗ್ ಲೋಡು ಆರಾಮಾಗಿ ಹೋಯ್ತಾ ಇರೋದು ನಾಗ್ಪುರ್ಗೆ. ಸ್ನೇಹಿತರೆ, ಹಗ್ಗ ಎಲ್ಲ ಎಳೆದ್ಬಿಟ್ಟು ನೋಡಿ ಕೈಗಳೆಲ್ಲ ಹೆಂಗಾಗ್ಬಿಟ್ಟವೆ, ಕರ್ರಗಾಗ್ಬಿಟ್ಟಿದಾವೆ, ಬೊಬ್ಬೆ ಬರೋ ಥರ ಆಗ್ಬಿಟ್ಟಿದಾವೆ, ಗಟ್ಟಿ ಆಗ್ಬಿಟ್ಟಿದಾವೆ ಹಗ್ಗ ಎಳ್ದು ಎಳ್ದು ಎಳ್ದು. ಹೊರಡೋಣ ಕಾಟದಿಂದ ಈಗ ನಾಗ್ಪುರ್ ಕಡೆಗೆ. ಹಾನಗಲ್ ಹತ್ರ ಇಲ್ಲಿ ಹಿಂದೆ ನಿಲ್ಸಿದ್ದೀನಿ ಗ್ರೀಸ್ ಓಡ್ಸೋಕ್ಕೆ ಗಾಡಿ. ನೋಡಿ ಅಲ್ಲಿ ನೀರು ಹಿಡ್ಕೊಳ್ಳೋಣ, ಕೈ ತೊಳ್ಕೊಂಡ್ಬಿಟ್ಟು ನೀರು ಹಿಡ್ಕೊಂಡು ಹೋಗ್ಬೇಕು. ಇಲ್ಲಿ ಪಂಚರ್ ಅಂಗಡಿನಲ್ಲಿ ಮೊಳಕಾಲ್ಮೂರಲ್ಲಿ ಗ್ರೀಸೆಲ್ಲ ಓಡಿಸ್ಕೊಂಡು ಹೊರಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮೊಳಕಾಲ್ಮೂರೇ ಇದು, ಹಾನಗಲ್ ಇದು, ಸರಿ ಹಾನಗಲ್ಲು ಮೊಳಕಾಲ್ಮೂರು ಹೋಗ್ಬಿಟ್ಟು ಕಲ್ಯಾಣದುರ್ಗ ಹೋಗ್ಬಿಟ್ಟು ಅನಂತಪುರ ಹೋಗ್ಬಿಟ್ಟು ಸೀದಾ ಹೈವೇ ಹತ್ಬಿಡೋದು ಅಷ್ಟೇ ನಾಗ್ಪುರ್ಗೆ. ಇಲ್ಲೇ ಡೀಸೆಲ್ ಹಾಕಿಸ್ಬಿಡೋಣ, ಮುಂದೆ ಎಲ್ಲೂ ಡೀಸೆಲ್ ರೇಟ್ ಜಾಸ್ತಿ, ಅದಕ್ಕೆ ಇಲ್ಲೇ ಹಾಕಿಸ್ಕೊಂಡು ಹೋಗ್ಬಿಡೋಣ. ತೋರಿಸ್ಬಿಟ್ಟ ಕಣ.
157 ಲೀಟ್ರಿಗೆ ಫುಲ್ ಟ್ಯಾಂಕ್ ಆಯಿತು. 14,209 ರೂಪಾಯಿಗೆ ಫುಲ್ ಆಯಿತು. ಇಲ್ಲಿಂದ ಮೊಳಕಾಲ್ಮೂರು, ಮೊಳಕಾಲ್ಮೂರಿಂದ ಸೀದಾ ಕಲ್ಯಾಣದುರ್ಗ, ಕಲ್ಯಾಣದುರ್ಗ ಇಂದ ಅನಂತಪುರ ಹೋಗೋಣ. ಇಲ್ಲಿಂದ ಮೊಳಕಾಲ್ಮೂರು 5 ಕಿಲೋಮೀಟ್ರ್, ಕಲ್ಯಾಣದುರ್ಗ 59, ಅನಂತಪುರ 115 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇದು ಮೊಳಕಾಲ್ಮೂರು ರೋಡು ಮುಂಚೆ ಫುಲ್ ಹಾಳಾಗ್ಬಿಟ್ಟಿತ್ತು, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ರೋಡು. ಈ ಟ್ರಿಪ್ ಒಬ್ಬನೇ ಹೋಗ್ತಾ ಇದ್ದೀನಿ ನೋಡಿ, ಯಾರು ಇಲ್ಲ ಗಾಡಿನಲ್ಲಿ, ಸಿಂಗಲ್ ಒಬ್ಬನೇ ಹೋಗ್ತಾ ಇದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ ರೋಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಹಾಳಾಗಿ ಹೋಗ್ಬಿಟ್ಟಿತ್ತು ರೋಡು ಮುಂಚೆ. ಸ್ನೇಹಿತರೆ, 7:30 ಆಯಿತು ಟೈಮು. ಈಗ ಕಲ್ಯಾಣ ದುರ್ಗ ಬಿಟ್ಬಿಟ್ಟು ಒಂದು 25 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಗ್ಲಾಸು ಒರೆಸ್ಕೋಬೇಕು, ಕ್ಲೀನ್ ಮಾಡಬೇಕಾಗಿತ್ತು. ಗ್ಲಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ರೋಡ್ ಕ್ಲಿಯರೆನ್ಸ್ ಇರಲಿಲ್ಲ, ಗ್ಲಾಸ್ ಎಲ್ಲ ಗಲೀಜಾಗಿದ್ವು. ಮಧ್ಯಾಹ್ನ ಊಟ ಮಾಡೋಕ್ಕಾಗಲಿಲ್ಲ, ಅಲ್ಲಿ 3 ಗಂಟೆ ಆಗೋಗ್ಬಿಡ್ತು. 2 ಗಂಟೆ ಲೋಡಿಂಗ್ ಟೈಮಲ್ಲಿ ಆಗೋಯ್ತು. ಕಾಟ ಮಾಡಿ ಬರಬೇಕಾದ್ರೆ 3, 3:30 ಆಗೋಗ್ಬಿಡ್ತು. ಹೊಟ್ಟೆ ಹಸಿತಾ ಇದೆ, ಹೋಗ್ಬಿಟ್ಟು ಇಲ್ಲೇ ಹೋಟ್ಲಿದೆಯಲ್ಲ ಊಟ ಮಾಡ್ಕೊಂಡು ಹೊರಡೋಣ ಇಲ್ಲಿಂದ. ಇವತ್ತು 11:30ಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ, ಏನಂತ ಗೊತ್ತಾಗ್ತಾ ಇಲ್ಲ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಬೇಗ ರೈಸ್ ಊಟ ಮಾಡಿಬಿಟ್ಟೆ. ಸ್ವಲ್ಪ ನಿದ್ದೆ ಜಾಸ್ತಿ ಬರ್ತೈತೆ, ಅದಕ್ಕೆ ಒಂದು 2 ಅವರ್ ಮಲ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಗುತ್ತಿ ಟೋಲೆಲ್ಲ ಪಾಸ್ ಮಾಡಿಬಿಟ್ಟು ಲೆಫ್ಟ್ ಸೈಡ್ ಡಾಬಾದಲ್ಲಿ ಹಾಕ್ಬಿಟ್ಟು ಮಲಗ್ತಾ ಇದ್ದೀನಿ. Good night. 3 ಗಂಟೆಗೆ ಮಲಗಿದ್ದವನು ಎದ್ಬಿಟ್ಟು ಹೊರಟೆ. ಅಲ್ಲಿಂದ ಇಲ್ಲಿಗೆ ಡೋನ್ ಪಾಸಾಗಿ ಡೋನ್ ಟೋಲ್ ಹತ್ರ ಬಂದಿದ್ದೀನಿ. ಬಂದ್ಬಿಟ್ಟು ಇಲ್ಲೊಂದು ಟೀ ಕುಡ್ಕೊಂಡು, ಕೆಫೆ ಇದೆ ಇಲ್ಲಿ ಮಂಜುಶ್ರೀ ಕೆಫೆ ಅಂತ ಹೇಳ್ಬಿಟ್ಟು ಒಂದು ಟೀ ಕುಡ್ಕೊಂಡು ಹೊರಡ್ತಾ ಇದ್ದೀನಿ ಇಲ್ಲಿಂದ ಡೋನ್ ಟೋಲಿಂದ. ಹಿಂದಗಡೆ ಕಾಣಿಸ್ತದೆ ನೋಡಿ ಡೋನ್ ಟೋಲು. ಫ್ರೆಂಡ್ಸ್ ನೋಡಿ, ತೆಲಂಗಾಣ ಬಾರ್ಡ್ರ್ ಪಾಸ್ ಮಾಡ್ತಾ ಇದ್ದೀನಿ. ಬಾರ್ಡ್ರದ್ದು ಏನು ಪ್ರೋಸೆಸ್ ಇದೆ ಎಲ್ಲ ಮುಗಿಸ್ಕೊಂಡು ಹೋಯ್ತಾ ಇದ್ದೀನಿ. ಫ್ರೀಯಾಗಿ ಕಾಸು ಕೊಡಬೇಕು, ಏನು ಮಾಡೋದು, ಕೊಟ್ಬಿಟ್ಟು ಹೋಗ್ಬೇಕು. ಲಾರಿ ಅವ್ರ ಹಣೆ ಬರ. ಹೋಗೋಣ ಇಲ್ಲಿಂದ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ 9 ಗಂಟೆ ಆಯಿತು. ಟಿಫನ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ನಿನ್ನೆ ಸಾಯಂಕಾಲ 4 ಗಂಟೆಗೆ ನಾನು BG ಕೆರೆ ಬಿಟ್ಟವನು. ಇವಾಗ 420 ಕಿಲೋಮೀಟ್ರ್ ರೋಡಿದೆ. ಬೆಳಗ್ಗೆ 9 ಗಂಟೆಗೆ ಜಡ್ಚರ್ಲ ಬಂದಿದ್ದೀನಿ. ಟಿಫನ್ ಮಾಡೋಣ ಅಂತ ನಿಲ್ಸಿದ್ದೀವಿ. ರಾತ್ರಿ ನಮ್ಮ ಫ್ರೆಂಡ್ ಒಬ್ಬ ಸಿಕ್ತ, ಅವನು ನಮ್ಮ ಗಾಡಿನ ಓವರ್ಟೇಕ್ ಮಾಡಿಬಿಟ್ಟು ನೋಡಿ ಮಾತಾಡಿಸ್ದ, ದರ್ಶನ್ ಅಂತ ಹೇಳಿ. ಸ್ನೇಹಿತರೆ, ಟಿಫನ್ ಮಾಡ್ಕೊಂಡ್ ಬಂದೆ, ಪೂರಿ ಮತ್ತೆ ದೋಸೆ ತಿನ್ಕೊಂಬಂದೆ, ಆನಿಯನ್ ದೋಸೆ. ಹೊರಡೋಣ ಇಲ್ಲಿಂದ ಜಡ್ಚರ್ಲ ಇಂದ, ಮತ್ತೆ ಸಿಗೋಣ ಹೈದರಾಬಾದ್ ರಿಂಗ್ ರೋಡಲ್ಲಿ.
ಸ್ನೇಹಿತರೆ, ಫೈನಲ್ ಆಗಿ 11:20ಕ್ಕೆ ಹೈದರಾಬಾದ್ ರಿಂಗ್ ರೋಡ್ ರೀಚ್ ಆಗಿದ್ದೀನಿ. ಬೆಳಗಿನ ಜಾವ 3 ಗಂಟೆಗೆ ನಾನು ಗುತ್ತಿಯಿಂದ ಸ್ವಲ್ಪ ಒಂದು 10 ಕಿಲೋಮೀಟರ್ ಬಂದ್ಬಿಟ್ಟು ಡಾಬಾದಲ್ಲಿ ಹಾಕಿ ಮಲಗಿದ್ದೆ. ಅಲ್ಲಿಂದ 3 ಗಂಟೆಗೆ ಎದ್ಬಿಟ್ಟು ಬಂದು 330 ಕಿಲೋಮೀಟರ್ ಬಂದಿದ್ದೀನಿ ಹೈದರಾಬಾದ್ ರಿಂಗ್ ರೋಡ್ಗೆ. ಒಂದೆರಡು ಜಾಗದಲ್ಲಿ ನಿಲ್ಸಿದ್ದೆ. ಒಂದ್ ಜಾಗದಲ್ಲಿ ಟೀ ಕುಡಿಯಕ್ ನಿಲ್ಸಿದ್ದೆ, ಒಂದ್ ಜಡ್ಚರ್ಲದಲ್ಲಿ ಟಿಫನ್ ಮಾಡೋದಕ್ಕೆ ನಿಲ್ಸಿದ್ದೆ. ಟಿಫನ್ ಮಾಡ್ಕೊಂಡ್ ಬಿಟ್ಟನು ನೋಡಿ ನಾನ್ ಸ್ಟಾಪ್ ಸೀದಾ ಹೈದರಾಬಾದ್ ರಿಂಗ್ ರೋಡ್ ಬಂದಿದ್ದೀನಿ. ಹೈದರಾಬಾದ್ ರಿಂಗ್ ರೋಡ್ ಎಂಟ್ರಿ ಆಗ್ತಿದ್ದಂಗೆನೆ ಇಲ್ಲಿ ಲೆಫ್ಟ್ ಸೈಡ್ಗೆ ಗಾಡಿಗಳು ಹಾಕ್ಬಿಟ್ಟು ಎಲ್ಲ ಟೈರ್ ಎಲ್ಲ ಚೆಕ್ ಮಾಡ್ಕೊಂತೀವಿ. ಪಂಚ್ ಗಿಂಚರ್ ಆಗಿದ್ರೆ ಆಯ್ತು, ಹೀಟ್ ಆಗಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಕಲ್ಗಿಲ್ಲಿದ್ರೆ ಎಲ್ಲ ತೆಕ್ಕೊಂಡು ಹೊರಡ್ತೀವಿ. ಇಲ್ಲಿಂದ ಒಂದ್ 5 ನಿಮಿಷ 10 ನಿಮಿಷ ರೆಸ್ಟ್ ಮಾಡ್ಕೊಂತೀವಿ. ಇಲ್ಲಿ ಎಲ್ಲ ಗಾಡಿಯವರು ನೋಡಿ ಎಲ್ಲ ನಿಲ್ಸ್ಬಿಟ್ಟು ಟೈರ್ ಗೀರ್ ಎಲ್ಲ ಚೆಕ್ ಮಾಡ್ಕೊಂಡು ಕಲ್ ತೆಕ್ಕೊಂಡು ರೆಸ್ಟ್ ಮಾಡ್ಕೊಂಡು ಒಂದ್ 5 ನಿಮಿಷ, ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ, ಪೊಲೀಸ್ನವ್ರು ಬಂದು ತೆಗಿಸ್ತಾರೆ. ಒಂದು ಟೈರ್ ಗೀರ್ ಚೆಕ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ.
ಶಂಶಾಬಾದಲ್ಲಿ ಹೊರಟವನು ನಾನ್ ಸ್ಟಾಪು ಎಕ್ಸಿಟ್ ನಂಬರ್ 6ಗೆ ಬಂದಿದ್ದೀನಿ, ಮೆಡ್ಚಲ್ ಹತ್ರ. ಇಲ್ಲಿಂದ ನಾಗ್ಪುರ್ ರೋಡು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ಲೆಫ್ಟ್ ಹೋಗಬೇಕು. ಟೈರೆಲ್ಲ ಸ್ವಲ್ಪ ಹೀಟಾಗಿರ್ತವೆ, ನಾನ್ ಸ್ಟಾಪ್ ಬಂದಿರೋದಲ್ವಾ. ಶಂಶಾಬಾದಿಂದ ಮೆಡ್ಚಲ್ಗೆ ಟೈರ್ ಚೆಕ್ ಮಾಡಬೇಕು. ಫ್ರಂಟ್ ಟೈರೇನು ಅಷ್ಟು ಹೀಟಾಗಿಲ್ಲ, ಈ ಬ್ಯಾಕ್ನವೇ ಜಾಸ್ತಿ ಹೀಟ್ ಆಗೋದು. ಸ್ವಲ್ಪ ಬ್ಯಾಕ್ ನಾವು ಚೆಕ್ ಮಾಡಿಕೊಂಡು ಹೊರಡೋಣ ಇಲ್ಲಿಂದ.
ಒಂದೂವರೆಗೆ ತೂಪ್ರಾನ್ ಬಂದಿದ್ದೀನಿ, ತೂಪ್ರಾನ್ ಟೋಲ್ ಗೇಟ್ ಹತ್ರ.
ಮನ ಇಂಟಿ ಭೋಜನಮು, ಅವರ್ ಹೋಮ್ food ಹೋಟ್ಲಲ್ಲಿ ಹೋಗ್ಬಿಟ್ಟು ಇದೇ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬಂದೆ.
ಬೆಳಗಿನ ಜಾವ 3 ಗಂಟೆಗೆ ಸ್ಟಾರ್ಟ್ ಮಾಡಿರೋ ಗಾಡಿ ಇನ್ನೂ ಆಫೇ ಮಾಡಿಲ್ಲ. ಟೈರ್ ಎಲ್ಲ ಹೀಟ್ ಆಗಿದಾವೆ, ಚೆಕ್ ಮಾಡೋಣ. ನಾನ್ ಸ್ಟಾಪ್ ಬಂದಿರೋದಕ್ಕೆ ಹೀಟ್ ಆಗವೆ, ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಹೀಟ್ ಆಗಿದಾವೆ. ಬ್ಯಾಕವೇ ಜಾಸ್ತಿ ಹೀಟ್ ಆಗೋದು, ಫ್ರಂಟ್ನವೇನು ಅಷ್ಟು ಹೀಟ್ ಆಗಲ್ಲ, ವೆಯ್ಟ್ ಜಾಸ್ತಿ ಇರುತ್ತೆ ಬ್ಯಾಕಲ್ಲಿ. ಲೆಫ್ಟ್ ಸೈಡ್ ಅವೇ ಜಾಸ್ತಿ ಸ್ವಲ್ಪ ಹೀಟ್ ಆಗಿರೋದು, ಯಾಕಂದ್ರೆ ರೈಟ್ ಸೈಡ್ ಅವೇ ನೀಟಾಗಿಲ್ಲ, ನೆರಳಿರುತ್ತಲ್ಲ ಆ ಕಡೆದ ಗಾಡಿದು, ಈ ಕಡೆಯಿಂದ ಲೆಫ್ಟ್ ಸೈಡಿಂದ ಬಿಸಿಲು ಹೊಡಿತದ, ಅದಕ್ಕೆ ಲೆಫ್ಟ್ ಸೈಡ್ ಟೈರುಗಳು ಹೀಟ್ ಆಗಿಬಿಟ್ಟಿದ್ದಾವೆ. ಸ್ವಲ್ಪ ಕೋಲ್ಡ್ ಆಗೋ ಗಂಟೆ ಇಲ್ಲೇ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಕೋಲ್ಡ್ ಆದ್ಮೇಲೆ ಹೊರಡೋಣ.
ಸ್ನೇಹಿತರೆ, ಕಾಮಾರೆಡ್ಡಿ RTO board ಇಲ್ಲಿ ರೈಟ್ ಸೈಡ್ ಅಲ್ಲಿ ಕಾಣ್ತೈತೆ ನೋಡಿ. ಇಲ್ಲೇನ್ ಬಾರ್ಡ್ರ್ ಇಲ್ಲ ಏನಿಲ್ಲ, ಆದ್ರೂ ಸ್ಟಾಪ್ ಮಾಡ್ಬಿಟ್ಟು ಕಾಸು ಕೊಟ್ಟು ಹೋಗ್ಬೇಕು. ಅಲ್ಲಿ ವಿಡಿಯೋ ಮಾಡಕ್ ಆಗಲ್ಲ, ಅದಕ್ಕೆ ದೂರದಿಂದಾನೇ ವಿಡಿಯೋ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಕಾಮಾರೆಡ್ಡಿ RTO entry ಕೊಟ್ಬಿಟ್ಟು ಹೊರಡ್ತಾ ಇದ್ದೀನಿ. 5:30 ಆಯಿತು ಟೈಮು. ಪಾರ್ಟಿ ಫೋನ್ ಮಾಡಿದ್ದ, ಬೆಳಗಿನ ಜಾವ 3 ಗಂಟೆ ಅಷ್ಟೊತ್ತಿಗೆ ಬಾ, ಖಾಲಿ ಮಾಡ್ತೀವಿ ಅಂತ ಇದ್ದಾನೆ. ನೋಡ್ಬೇಕು ಖಾಲಿ ಆಗುತ್ತಾ ಇಲ್ವಾ ಅಂತ ಹೇಳಿ. ಸ್ನೇಹಿತರೆ, 7:50ಕ್ಕೆ ಗಂಜಾಲ್ ಟೋಲಲ್ಲಿ ಬಂದಿದ್ದೀನಿ. ಗಾಡಿ ಎಲ್ಲ ಇಲ್ಲಿ ಹಾಕ್ಬಿಟ್ಟು ಟೈರೆಲ್ಲ ಚೆಕ್ ಮಾಡ್ಕೊಂಡೆ. ಎಲ್ಲಪ್ಪ ಬಿಟ್ಟಿದ್ದು ಅಂದರೆ ನಾನು ಪಟಂಚೂರ್ ಹತ್ರ ಬಂದ್ಬಿಟ್ಟು ಗಾಡಿ ಟೈರ್ ಹೀಟ್ ಆಗಿದ್ವು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ, ಟೈರ್ ಕೋಲ್ಡ್ ಆಗಲಿ ಅಂತ ಹೇಳ್ಬಿಟ್ಟು. ಪಾರ್ಟಿ ಫೋನ್ ಮಾಡ್ದ, 3 ಗಂಟೆ ಅಷ್ಟರೊಳಗಡೆ ಬರಬೇಕು ಅಂತ ಹೇಳ್ಬಿಟ್ಟು. ನಿನ್ನೆ ಒಂದು ಗಾಡಿ ಖಾಲಿಯಾಗಿ ನಮ್ಮ ಫ್ರೆಂಡ್ದು ಇವತ್ತು ಲೋಡ್ ಆಗ್ತಾ ಇತ್ತು ಅಲ್ಲೇ. ಅವ್ರು ಹೇಳಿದ್ರು ನನಗೆ, ಅಣ್ಣ ಟೈಮಿಂಗ್ ಏನಿಲ್ಲ, ಆರಾಮಾಗಿ ಬಾ ಅಂತ ಹೇಳ್ಬಿಟ್ಟು. ಈಗ ನೋಡಿದ್ರೆ ಪಾರ್ಟಿ ಫೋನ್ ಮಾಡಿಬಿಟ್ಟು 3 ಗಂಟೆ, ಬೆಳಗಿನ ಜಾವ 3 ಗಂಟೆ ಅಷ್ಟೊತ್ತಿಗೆ ರೀಚ್ ಮಾಡಬೇಕು ಅಂತ ಇದ್ದಾನೆ. ಇನ್ನು 350 ಕಿಲೋಮೀಟ್ರ್ ಇದೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ರಾತ್ರಿ ಇಲ್ಲ ಅಂದರೆ ಸ್ವಲ್ಪ ಒಂದು 4 ಅವರ್ ಮಲಗಿದ್ದೆ, ಇಲ್ಲಾಂದ್ರೆ ಅಷ್ಟು ಮಲಗ್ತಾ ಇರಲಿಲ್ಲ, ಕವರ್ ಮಾಡ್ತಾ ಇದ್ದೆ ಸ್ವಲ್ಪ. ನಮ್ಮ ಫ್ರೆಂಡ್ಗೆ ಹೇಳಿದ್ರಂತೆ ಅವ್ರ ಪಾರ್ಟಿ ಬುಧವಾರ ಮತ್ತು ಭಾನುವಾರ ಖಾಲಿ ಆಗಲ್ಲ, ರಜಾ ಇರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಆರಾಮಾಗಿ ಬರ್ತಾ ಇದ್ದೆ ಬಿಡು, ಇನ್ನು ನಾಳೆ ಬುಧವಾರ ಗುರುವಾರ ಅಲ್ವಾ ಖಾಲಿ ಆಗೋದು, ಗುರುವಾರ ಬೆಳಗ್ಗೆ ಬರಂಗ್ ಬಾ ಅಂತ ಹೇಳಿದ್ದೆ ನಮ್ಮ ಫ್ರೆಂಡು. ಅದಕ್ಕೋಸ್ಕರ ಆರಾಮಾಗಿ ಹೋಗ್ತಾ ಇದ್ದೆ. ಏನು ಮಾಡ್ತೀಯ, ಪಾರ್ಟಿ ಫೋನ್ ಮಾಡಿಬಿಟ್ಟು 3:30ಗೆ ಈ ಥರ ಹೇಳ್ತಾ ಇದ್ದಾನೆ. ಅದಕ್ಕೆ ಹೊಡಿಲೇಬೇಕೀಗ ಗಾಡಿ, ಏನೇ ಆಗಲಿ ಫುಲ್ ನೈಟು ರೀಚ್ ಮಾಡಬೇಕು. ಆದಷ್ಟು ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿಂದ ಒಂದು ಟೀ ಕುಡ್ಕೊಂಡು ಹೊರಡಬೇಕು. ಇಲ್ಲಿ ಟೀ ಶಾಪ್ ಇದೆ ಟೋಲ್ ಗೇಟ್ ಹತ್ರ ನೋಡಿ, ಅದೇ ಟೀ ಶಾಪು. ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ಒಂದು ಟೀ ಕುಡ್ಕೊಂಡು ಒಂದು ಬಂದು ತೊಗೊಂಡು ಬಂದೆ, ಹೊರಡೋಣ ಇಲ್ಲಿಂದ. ನೈಟು ಊಟ ಮಾಡೋ ಡೌಟ್ ಐತೆ, ತಿನ್ಕೊಂಡ್ರೆ ಒಂದೆರಡು ರೊಟ್ಟಿ ತಿನ್ಕೊಂತೀನಿ, ಇಲ್ಲ ಅಂದ್ರೆ ಅದು ಇಲ್ಲ. 3 ಗಂಟೆ ಅಷ್ಟೊತ್ತಿಗೆ ಫ್ಯಾಕ್ಟ್ರಿ ರೀಚ್ ಮಾಡಬೇಕು. ಸ್ನೇಹಿತರೆ, 10:30ಗೆ ಆದಿಲಾಬಾದ್ ಬಾರ್ಡ್ರಿಗೆ ಬಂದಿದ್ದೀನಿ. ಇಲ್ಲಿ ಬಾರ್ಡ್ರ್ ಪ್ರೋಸೆಸ್ ಮುಗಿಸ್ಕೊಂಡು ಹೋಗ್ಬೇಕು. ಇದು RTO border, Adilabad, Telangana. Friends, ಅಲ್ಲಿಂದ ಆದಿಲಾಬಾದ್ ಬಾರ್ಡ್ರಿಂದ 20 ಕಿಲೋಮೀಟ್ರ್ ಇದೆ ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದಿದ್ದೀನಿ. ಇವತ್ತೇನು ಟ್ರಾಫಿಕ್ ಜಾಮ್ ಇಲ್ಲ ಮಹಾರಾಷ್ಟ್ರ ಬಾರ್ಡ್ರಲ್ಲಿ. ಇಲ್ಲಿ ಕಾಟ ಮಾಡಿಸ್ಕೊಂಡು ಹೋಗ್ಬೇಕು, ಮತ್ತೆ ಆ ಕಡೆ ಎಂಟ್ರಿ ಕೊಟ್ಬಿಟ್ಟು ಪಾಸ್ ಮಾಡಬೇಕು. ಫಸ್ಟು ಪೇಮೆಂಟ್ ಮಾಡ್ಸೋಣ ಬನ್ನಿ. ಇಲ್ಲಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಏನೋ ಚೆಕಿಂಗ್ ನಡೀತಾ ಇದೆ, ಅದಕ್ಕೆ ಯಾರ ಹತ್ರನೂ ದುಡ್ಡು ಇಸ್ಕೊಂತ ಇಲ್ಲ, ಎಲ್ಲ ಕಳಿಸ್ತಾ ಇದ್ದಾರೆ ಹಂಗೇನೆ. ಮೋಸ್ಟ್ಲಿ ರೈಡ್ ಗೀಡ್ ಮಾಡಿರ್ಬೇಕು, ಅದಕ್ಕೆ ಯಾವ್ದು ಗಾಡಿ ನಿಲ್ಲಕ್ಕೆ ಬಿಡ್ತಾ ಇಲ್ಲ. ಹೋಗಿ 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 ಅಂತ ಇದ್ದಾರೆ, ಓಡಿಸ್ತಾ ಇದ್ದಾರೆ. ಸ್ನೇಹಿತರೆ, 11 ಗಂಟೆ ಆಯಿತು, ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೀನಿ ಗಾಡಿ, ಡಾಬಾದಲ್ಲಿ ಹಾಕಿದ್ದೀನಿ. ಡಾಬಾ ಇಲ್ಲಿದೆ, ಊಟ ಮಾಡ್ಕೊಂಡು ಹೊರಡೋಣ. ಇಲ್ಲಿಂದ ಇನ್ನೂ 180 ಕಿಲೋಮೀಟ್ರ್ ಇದೆ ಅನ್ಲೋಡಿಂಗ್ ಪಾಯಿಂಟು. ಹೊಡಿಬೇಕು ನಾನ್ ಸ್ಟಾಪು, 3 ಗಂಟೆ ಅಷ್ಟೊತ್ತಿಗೆ ಬರಬೇಕು ಅಂತ ಹೇಳಿದ್ದಾನೆ ಪಾರ್ಟಿ.
ಊಟ ಮಾಡ್ಕೊಂಡು ಬಂದೆ. ಇಲ್ಲಿಂದ ಕರೆಕ್ಟಾಗಿ ಇನ್ನ 187 ಕಿಲೋಮೀಟ್ರ್ ಇದೆ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ, ಹಳದಿರಾಮ್ ಫ್ಯಾಕ್ಟ್ರಿಗೆ ಹೋಗ್ತಾ ಇರೋದು ಇದು. ಆಯಿತು ಟೈಮು. ಹಿಂದಗಡೆ ಎಲ್ಲ ಚೆಕ್ ಮಾಡೋಣ. ಇಲ್ಲಿ ರೋಡ್ ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಚೆಕ್ ಮಾಡೋಣ ಅಂತ ಹೇಳಿ ನಿಲ್ಲಿಸ್ದೆ. ನೋಡಿ, ಹಗ್ಗ ಎಲ್ಲ ಸೈಡಿಗೆ ಬಂದ್ಬಿಟ್ಟಿದ್ದಾವೆ, ಲೂಸಾಗಿ ಬೆಲ್ಟ್ ಹಾಕಿರೋದಕ್ಕೆ ನಿಂತ್ಕೊಂಡಿದ್ದಾವೆ. ಚಳಿ ಎಷ್ಟಿದೆ ನೋಡಿ, ಹೆಂಗ್ ಬಿಸಿ ಕಾಯಿಸ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿ ಚಳಿನ. ಹೊರಡೋಣ, ಟೀ ಕುಡ್ಕೊಂಡಿದ್ದಾಯ್ತು. ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಆಗಿ ಮುಂದೆ ಬಂದ್ರೆ ಒಂದ್ 5-6 ಕಿಲೋಮೀಟರ್ ಇಂದ ಸ್ವಲ್ಪ ರೋಡ್ ಸರಿ ಇರ್ಲಿಲ್ಲ. ಈಗ ಕಾರಂಜಿಯಿಂದ ಈ ಕಡೆಗೆಲ್ಲ ಮುಂಚೆ ಸಿಕ್ಕಾಪಟ್ಟೆ ಹಾಳಾಗಿತ್ತು, ಇದನ್ನೆಲ್ಲ ಈಗ ರೆಡಿ ಮಾಡಿದ್ದಾರೆ ನೋಡಿ, ಟಾರ್ ಹಾಕಿದ್ದಾರೆ. ಇಲ್ಲಿಂದ ಈ ಕಡೆ ಸೂಪರ್ ಆಗಿದೆ ರೋಡ್ ಈಗ. ಸ್ನೇಹಿತರೆ, ಸ್ಟ್ರೈಟ್ ಹೋದ್ರೆ ಜಬಲ್ಪುರ್ಗೆ ಹೋಗುತ್ತೆ. ನಾನು ಇಲ್ಲಿ ಲೆಫ್ಟ್ ಹೋಗ್ಬೇಕು ಭಂಡಾರ ರೋಡ್ಗೆ. ಭಂಡಾರ ರೋಡ್ ಅಂದ್ರೆ ಸೀದಾ ರಾಯ್ಪುರ್ಗೆ ಹೋಗುತ್ತಲ್ಲ ಆ ರೋಡು. ನೋಡಿ, ಇಲ್ಲಿ ಲೆಫ್ಟ್ ತಗೋಬೇಕು ನಾನು. ಸ್ಟ್ರೈಟ್ ಹೋದ್ರೆ ಸೀದಾ ಜಬಲ್ಪುರ್ಗೆ ಹೋಗುತ್ತೆ. ನೋಡಿ, ಇದು ರೋಡು. ನೋಡಿ, ಈ ಕಡೆಯಿಂದ ಬರೋದು ನಾಗ್ಪುರ್ ಸಿಟಿಯಿಂದ ಬಂದ್ಬಿಟ್ಟು ಈ ಕಡೆಗೆ ಹೋದ್ರೆ ಸೀದಾ ರಾಯ್ಪುರ್ಗೆ ಹೋಗುತ್ತೆ ಇದು ರೋಡು. ರಾಜನಂದಗಾಂವ್, ರಾಯ್ಪುರ್, ದುರ್ಗು, ಸೀದಾ ಸಂಬಲ್ಪುರ್ ಹೋಗ್ಬಿಟ್ಟು ಕಲ್ಕತ್ತಾ ಹೋಗುತ್ತೆ ಈ ರೋಡು. ನಾಗ್ಪುರ್ ಕಲ್ಕತ್ತಾ ರೋಡ್ ಇದು. ಸ್ನೇಹಿತರೆ, ಕರೆಕ್ಟಾಗಿ 3:50ಕ್ಕೆ ಬಂದಿದ್ದೀನಿ ಇಲ್ಲಿ ಫ್ಯಾಕ್ಟ್ರಿಗೆ. ನೋಡಿ, ಇದೇ ಹಳದಿರಾಮ್ ಫ್ಯಾಕ್ಟ್ರಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, 4 ಗಂಟೆ ಕರೆಕ್ಟಾಗಿ ಹಳದಿರಾಮ್ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಪಾರ್ಟಿ 3 ಗಂಟೆಗೆ ಬಂದ್ರೆ ಇವತ್ತು ಅನ್ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ. 1 ಅವರ್ ಲೇಟಾಗಿ ಬಂದಿದ್ದೀನಿ. ನೋಡೋಣ ಏನ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ಅನ್ಲೋಡ್ ಮಾಡಿಸ್ತಾನೋ ಬಿಡ್ತಾನೋ ಗೊತ್ತಿಲ್ಲ. 9 ಗಂಟೆ ಕಾಟದವ್ರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಂದ ತಕ್ಷಣ ಗೇಟಿಂದ ಒಳಗಡೆ ಬಿಟ್ಕೊಂಡು ಎಂಟ್ರಿ ಮಾಡ್ಕೊಂಡು ಇಲ್ಲಿ ಸೈಡಲ್ಲಿ ಹಾಕ್ಸಿದಾರೆ ಗಾಡಿನ.
ಸೋಮವಾರ ಸಾಯಂಕಾಲ 4 ಗಂಟೆಗೆ BG ಕೆರೆ ಬಿಟ್ಟವನು ನೋಡಿ. ಬುಧವಾರ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀನಿ. 2 ನೈಟು 1 ಡೇನಾಗೆ ಫ್ಯಾಕ್ಟ್ರಿ ರೀಚ್ ಆಗಿದ್ದೀನಿ. ನಿದ್ದೆ ಬರ್ತಾ ಇದೆ, ನಿದ್ದೆ ಇಲ್ಲ. ನಿನ್ನೆ ರಾತ್ರಿ ಬರೀ 3 ಅವರ್ 4 ಅವರ್ ನಿದ್ದೆ ಮಾಡಿ 11 ಗಂಟೆಗೆ ಮಲಗ್ಬಿಟ್ಟು 3 ಗಂಟೆಗೆ ಎದ್ದು ಬಿಟ್ಟಿದ್ದು. ತಿರ್ಗಾ ಎಲ್ಲೂ ಮಲಗೇ ಇಲ್ಲ, ನಾನ್ ಸ್ಟಾಪ್ ಬರ್ತಾನೆ ಇದ್ದೀನಿ. ಸೀದಾ ಬಂದು ರೀಚ್ ಆಗ್ಬಿಟ್ಟಿದ್ದೀನಿ 4 ಗಂಟೆಗೆ. ನಿದ್ರೆ ಬರ್ತಾ ಇದೆ ಸ್ನೇಹಿತರೆ, ಮಲ್ಗೋಣ, ಬೆಳಗ್ಗೆ ಸಿಗ್ತೀನಿ. ಸ್ನೇಹಿತರೆ, 10 ಗಂಟೆಗೆ ಎದ್ದುಬಿಟ್ಟು ಗಾಡಿ ಕಾಟ ಮಾಡಿಸ್ಕೊಂಬಂದು ಇಲ್ಲಿ ಅನ್ಲೋಡ್ ಪಾಯಿಂಟಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ಟಾರ್ಪಲ್ಲೆಲ್ಲ ಬಿಚ್ಬಿಟ್ಟು ಮಡ್ಚಾಕಿದ್ದೀನಿ ನೋಡಿ. ಟಾರ್ಪಲ್ಲೆಲ್ಲ ತೆಗೆದ್ಬಿಟ್ಟು ಕೆಳಕ್ಕೆ ಹಾಕಿದ್ದೀನಿ. ಮೇಲೆ ಮಡ್ಚ್ಕೊಳಕ್ಕಾಗಲ್ಲ, ಯಾಕಂದರೆ ಕೆಳಗೆ ಬೀಳ್ತವೆ, ಓಡಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕೆಳಕ್ಕೆ ಹಾಕ್ಬಿಟ್ಟು ಮಡ್ಚ್ಬಿಟ್ಟು ಅಲ್ಲಿ ಹಾಕಿದ್ದೀನಿ. ಗಾಳಿ ಆಡಲಿ ಅಂತ ಹೇಳ್ಬಿಟ್ಟು ಟಾರ್ಪಲ್ ಬಿಚ್ಚಕ್ಕೆ ಕೇಳಿದ್ರು ಹಾಳಾಗಿ ಹೋಗ್ಬಿಡ್ತವೆ ಅಂತ ಹೇಳಿ. ಅನ್ಲೋಡಿಂಗ್ ಪಾಯಿಂಟ್ ಇದೆ. ಬುಧವಾರ ಭಾನುವಾರ ರಜಾ ಅಂತ ಇಲ್ಲಿ ಗಾಡಿ ಖಾಲಿ ಆಗಲ್ಲ ಅಂತೆ, ಅದಕ್ಕೆ ಟಾರ್ಪಲ್ ಬಿಚ್ಚಿಸ್ಬಿಟ್ಟು ನಿಲ್ಸ್ಬಿಟ್ಟಿದ್ದಾರೆ. ಸೆಕ್ಯೂರಿಟಿ ಕೇಳಿದೆ ನಾನು, ಕದ್ದು ಮೇ ಕ್ಯಾ ಬಂತಾಯ ಅಂತ ಹೇಳಿ. ಇದಕ್ಕೆ ಬೂದ್ಗುಂಬಳಕಾಯಿಗೆ ಕದ್ದು ಅಂತಾರೆ ಹಿಂದಿನಾಗೆ. ಕದ್ದು ಮೇ ಕ್ಯಾ ಬನಾತಾಯ ಇಸ್ಮೆ ಅಂತ ಕೇಳಿದ್ರೆ ಪೇಡ ಬನಾತಾಯ ಅಂತ ಹೇಳ್ತಾನೆ. ಪೇಡ ಮಾಡ್ತಾರಂತೆ ಇದ್ರಲ್ಲಿ ಕುಂಬಳಕಾಯಲ್ಲಿ. ಅದಕ್ಕಿನ್ನ ಏನೇನು ಆ್ಯಡ್ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ.
ಸ್ನೇಹಿತರೆ, ನಮ್ಮ ಕರ್ನಾಟಕದ ಡ್ರೈವರ್ಗಳು ಯಾರಾದರೂ ಕುಂಬಳಕಾಯಿ ತುಂಬಿಕೊಂಡು ನಾಗ್ಪುರ್ ಅಂದ್ರೆ ನಾಗ್ಪುರ್ ಅಡ್ರೆಸ್ಸೇ ಬರೋದು. ಇದು ಭಂಡಾರ ರೋಡಲ್ಲಿದೆ. ಭಂಡಾರ ರೋಡ್ ಅಂದ್ರೆ ಭಂಡಾರ ಹೋಗ್ಬಿಟ್ಟು ರಾಜನಂದಗಾಂವ್ ಹೋಗಿ ರಾಯ್ಪುರ್ ಹೋಗಿ ಕಲ್ಕತ್ತಾ ಹೋಗುತ್ತೆ. ಆ ರೋಡಲ್ಲಿ ರೈಟ್ ಸೈಡಿಗೆ ಬರುತ್ತೆ ಗಾಡಿನಲ್ಲಿ. ಇಲ್ಲಿ ಯಾಕಪ್ಪ ಅಂದ್ರೆ ಭಾನುವಾರ ಮತ್ತೆ ಬುಧವಾರ ವಾರದಲ್ಲಿ 2 ದಿನ ರಜೆ ಇರುತ್ತಂತೆ, ಖಾಲಿ ಆಗಲ್ಲ ಗಾಡಿ ಕುಂಬಳಕಾಯಿ ತುಂಬ್ಕೊಂಬಂದ್ರೆ. ಒಳಗಡೆ ಬರೋದ್ಕಿಂತ ಮುಂಚೆ ಗಾಡಿನಲ್ಲಿ ಅಡುಗೆ ಮಾಡ್ಕೊಂಡು ತಗೊಂಬನ್ನಿ, ಕ್ಯಾಂಟೀನಲ್ಲಿ ಊಟ ಚೆನ್ನಾಗಿಲ್ಲ. ಒಳಗಡೆ ಬಂದಮೇಲೆ ಫ್ಯಾಕ್ಟ್ರಿನಾಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ, ಗ್ಯಾಸ್ ಏನಾದರೂ ಪ್ರಾಬ್ಲಮ್ ಆದರೆ ಆಯ್ತು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಯಾರನ್ನು ಬರಂಗಿದ್ರೆ, ನಾವು ವೀಡಿಯೋ ನೋಡಿದ್ರು ಡ್ರೈವರ್ಗಳು ಯಾರಾದರೂ ಬರಂಗಿದ್ರೆ, ಈ ಫ್ಯಾಕ್ಟ್ರಿಗೆ ಬರ್ತಾ ಇದ್ರೆ ಹೊರಗಡೆನೆ ನಿಲ್ಲಿಸ್ಬಿಟ್ಟು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಅಡುಗೆ ಮಾಡಿಕೊಂಡು ತಗೊಂಡು ಬನ್ನಿ. ಇಲ್ಲಿ ಒಳಗಡೆ ಅಂತೂ ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪನೂ ಚೆನ್ನಾಗಿಲ್ಲ. ಅನ್ನನೂ ಏನೋ ಒಂಥರ ಸ್ಮೆಲ್ಲು ಏನೋ ಚೆನ್ನಾಗಿರ್ಲಿಲ್ಲ, ಸಬ್ಜಿನೂ ಚೆನ್ನಾಗಿಲ್ಲ. ರೊಟ್ಟಿ ನಾನು ಹೊಟ್ಟೆ ಹಸಿವಿಗೆ ತಡಿಲಾರ್ದೆ ಎರಡೇ ಎರಡು ರೊಟ್ಟಿ ತಿನ್ಕೊಂಬಂದಿದ್ದೀನಿ ಅಷ್ಟೇ. ಬೆಳಗ್ಗೆ ಹೋಗ್ಬಿಟ್ಟು ನೋಡಿ, ನಾನು ಮಧ್ಯಾಹ್ನನೂ ಹೋಗ್ಲಿಲ್ಲ, ಅದು ನೋಡ್ಬಿಟ್ಟು 10 ಗಂಟೆಗೆ ಹೋಗಿ ತಿನ್ಕೊಂಬಂದನು. ಈಗ ರಾತ್ರಿನೂ ಹೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ ಥರ ಇದೆ ಕ್ಯಾಂಟೀನ್, ಸ್ವಲ್ಪನೂ ಚೆನ್ನಾಗಿಲ್ಲ ಸ್ನೇಹಿತರೆ.
9:30ಗೆ ಹೋಗ್ಬಿಟ್ಟು ಸೆಕ್ಯೂರಿಟಿನ ಕೇಳ್ಕೊಂಡೆ, ಭಯ್ಯ ಇದರ ಖಾನಾ ಅಚ್ಚನಯ್ಯ ಭಯ್ಯ, ನನಗೂ ಗೊತ್ತು ಅಂತ ಹೇಳ್ದ, ಇಲ್ಲಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಗಾಡಿನಲ್ಲಿ ಅಡುಗೆ ಮಾಡ್ಕೊತೀನಿ ಅಂತ ಅಂದೆ. ಇಲ್ಲಿ ಕ್ಯಾಮ್ರಾ ಇದೆ ಕಂಬದಲ್ಲೊಂದು, ಗಾಡಿ ಸ್ವಲ್ಪ ಮುಂದೆ ಬಿಟ್ಬಿಟ್ಟು ಕೆಳಗಡೆ ನಿಧಾನಕ್ಕೆ ಮಾಡ್ಕ ಅಂತ ಹೇಳಿದ್ದಾನೆ. ಅದಕ್ಕೆ ಅಡುಗೆ ಸ್ವಲ್ಪ ಅನ್ನ ಮಾಡ್ಕೊತೀನಿ ಅಷ್ಟೇ, ಸಾಂಬಾರು ಗಿಂಬಾರು ಮಾಡೋಕ್ಕೆ ಹೋಗಲ್ಲ, ಗೊತ್ತಿಲ್ದಂಗೆ ಕಾಳ್ತಂದಂಗೆ ಮಾಡ್ಕೊತಾ ಇರೋದು. ಚಟ್ನಿ ಪುಡಿ ಐತೆ, ಉಪ್ಪಿನಕಾಯಿ ಐತೆ, ಹಾಕೊಂಡು ತಿನ್ಕೊಬಿಡೋದು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಇವಾಗ ನೈಟ್ ಒನ್ ಟೈಮು, ಬೆಳಗ್ಗೆ ಒನ್ ಟೈಮ್ ನೋಡೋಣ. ಇಲ್ಲಾಂದರೆ ಸ್ವಲ್ಪ ಅನ್ನ ಜಾಸ್ತಿ ಮಾಡಿಬಿಟ್ಟು ಚಟ್ನಿ ಪುಡಿ ಹಾಕ್ಕೊಂಡು ಬೆಳಗ್ಗೇನು ಇವಾಗ ತಿನ್ಕೊಬಿಡೋದಷ್ಟೇ. ನೋಡಿ, ಈ ಕಂಬದಲ್ಲಿ CCTV ಇರೋದ್ರಿಂದ ಗಾಡಿ ಸ್ವಲ್ಪ ಮುಂದೆ ಬಿಟ್ಬಿಟ್ಟು ಮಾಡ್ಕೊ ಅಂತ ಹೇಳ್ದ. ಅದಕ್ಕೆ ಇವಾಗೆಲ್ಲ ಈ ಕೆಳಗಡೆ ಇಟ್ಬಿಟ್ಟು ಸ್ಟವ್ ಮಾಡ್ಬೇಕು, ಅಲ್ಲಿಗೆ ಮೇಲೆ ಇಟ್ಟು ಅಡುಗೆ ಮಾಡೋಕ್ಕಾಗಲ್ಲ ಸ್ಟವ್ನ. ಅದಕ್ಕೆ ಅಲ್ಲಿಗೆ ಎಲ್ಲ ಎತ್ಬಿಟ್ಟು ಮ್ಯಾಲಲ್ಲಿ ಹಾಕ್ಬಿಟ್ಟು ಮುಂದೆ ಡ್ಯಾಶ್ಬೋರ್ಡ್ ಮೇಲೆ ಎರಡು ಅಲ್ಲಿಗೆ ತೆಗೆದು ಅಲ್ಲಿ ಕೆಳಗಡೆ ಇಟ್ಬಿಟ್ಟು ಸ್ವಲ್ಪ ಅನ್ನ ಮಾಡ್ಕೊತೀನಿ ಅಷ್ಟೇ, ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಕೊಬಿಡೋದು. ಸೆಕ್ಯೂರಿಟಿ ಪರ್ಮಿಷನ್ ಕೊಟ್ಟಿದ್ದಕ್ಕೆ ನೋಡಿ ಕೆಳಗಡೆ ಇಟ್ಬಿಟ್ಟು ಸೈಲೆಂಟಾಗಿ ಅನ್ನ ಮಾಡ್ಕೊತಾ ಇದ್ದೀನಿ. ಹೋಗಿ ಕೇಳಿದ ತಕ್ಷಣ ಹಿಂಗೆ ಹಿಂಗಿದೆ, ಅವನಿಗೂ ಗೊತ್ತಂತೆ, ಅವನು ಊಟ ಮಾಡಲ್ವಂತೆ, ಮನೆಯಿಂದ ಪಾರ್ಸಲ್ ತೊಗೊಂಬರ್ತಾರಂತೆ, ಅವರೆಲ್ಲ ಮನೆಯಿಂದ ತಂದು ಊಟ ಮಾಡ್ಕೊತಾರಂತೆ, ಅಲ್ಲಿ ಚೆನ್ನಾಗಿಲ್ಲ ಅಂತ ನಮಗೂ ಗೊತ್ತು. ಅದಕ್ಕೆ ಹಿಂದಿನಲ್ಲಿ ಕೇಳಿದ್ದಕ್ಕೆ ಸರಿ ಆಯಿತು ಮಾಡ್ಕೊ ಹೋಗು, ಕೆಳಗಡೆ ಇಟ್ಬಿಟ್ಟು ನಿಧಾನಕ್ಕೆ ಯಾರಿಗೂ ಕಾಣ್ದಂಗೆ ಅಂತ ಹೇಳ್ದ. ಅದಕ್ಕೆ ರೈಟ್ ಸೈಡ್ ಕರ್ಟನ್ ಬಿಟ್ಬಿಟ್ಟು ನೋಡಿ, ಕರ್ಟನ್ ಬಿಟ್ಬಿಟ್ಟು ಲೈಟ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ಫ್ಲೇಮ್ ಯಾರಿಗೂ ಗೊತ್ತಾಗಬಾರ್ದು ಅಂತ. ಕೆಳಗಡೆ ಏನು ಕಾಣಿಸಲ್ಲ, ಇದು ಡೋರ್ ಲೆವೆಲಿಂದ ಕೆಳಗೈತೆ. ಅನ್ನ ಮಾಡ್ಕೊಂಡು ಊಟ ಮಾಡೋದು.
ಅರ್ಜೆಂಟಲ್ಲಿ ಇಲ್ಲಿ ಸಾಂಬಾರೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಚಟ್ನಿ ಪುಡಿ ಮಾಡಿಸ್ಕೊಂಡ್ಬಂದಿದ್ದೆ ಮನೆಯಿಂದ. ಗಾಡಿನಲ್ಲಿ ಎಮರ್ಜೆನ್ಸಿಗೆ ಇಟ್ಕೊಂಡಿದ್ದೆ ಚಟ್ನಿ ಪುಡಿನೂ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡೋಣ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.